ಮಾಗಡಿ ಪುರಸಭೆಯ ಶಾಸಕರ ಕಚೇರಿಯಲ್ಲಿ ಎಚ್ ಸಿ ಬಾಲಕೃಷ್ಣರವರ ಆದೇಶದ ಮೇರೆಗೆ ಬಗರ್ ಹುಕುಂ ಸಾಗುವಳಿ ಸಮಿತಿಯ ಆಗ್ರೋ ಪುರುಷೋತ್ತಮ್ ರವರು ಇಂದು ಸುದ್ದಿಗೋಷ್ಠಿ ನಡೆಸಿ, ನಮೂದೆ ಐವತ್ಮೂರರಲ್ಲಿ ಸಾಗುವಳಿ ಚೀಟಿಗಾಗಿ ಅರ್ಜಿ ಸಲ್ಲಿಸಿರುವ ರೈತರು ಅಗತ್ಯದ ದಾಖಲೆಗಳೊಂದಿಗೆ ಬಗರ್ ಹುಕುಂ ಸಾಗುವಳಿ ಸಮಿತಿಯನ್ನು ಸಂಪರ್ಕಿಸಿದರೆ ಪರಿಶೀಲಿಸಿ ಸಾಗುವಳಿ ಚೀಟಿಯನ್ನು ಕೊಡಿಸಲಾಗುವುದು ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಮಿತಿಯ ಸದಸ್ಯರಾದ ಕುಮಾರ್ ಹಾಗೂ ಚಂದ್ರಕಲಾ ಆರಾಧ್ಯರವರು ಉಪಸ್ಥಿತರಿದ್ದರು.
ಇವತ್ತು ಪತ್ರಿಕಾ ಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ ನಮ್ಮ ಬಗರ್ಹುಕುಂ ಸಾಗುವಳಿ ಕಮಿಟಿಯ ಒಂದು ಸದುದ್ದೇಶದ ಸಲುವಾಗಿ ಮಾನ್ಯ ಶಾಸಕರಾದಂಥ ಬಾಲಣ್ಣನವರ ಆದೇಶದ ಮೇರೆಗೆ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿ. ಕಾರಣ, ಹಿಂದೆ ಅನೇಕ ಸರ್ಕಾರಗಳು ನಮ್ಮ ರಾಜ್ಯದಲ್ಲಿ ಬಂದಿದೆ, ಹೋಗಿದೆ. ಅನೇಕ ಮುಖ್ಯಮಂತ್ರಿಗಳು ಕೂಡ ಇಲ್ಲಿ ಈ ರಾಜ್ಯವನ್ನು ಆಳಿದ್ದಾರೆ. ಆದರೆ ಎಲ್ಲ ಒಂದು ಕಡೆ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದ್ದಾಗೆಲ್ಲ ಕೂಡ ಬಡವರಿಗೆ ಆಗಲಿ, ರೈತರಿಗಾಗಲಿ, ಹಿಂದುಳಿದವ್ರಿಗಾಗಲಿ, ಅಲ್ಪಸಂಖ್ಯಾತರಿಗಾಗಲಿ, ಶೋಷಿತ ವರ್ಗಕ್ಕಾಗಲಿ ಒಂದು ನ್ಯಾಯವನ್ನ ಸಲ್ಲಿಸುವಂಥ ನಿಟ್ಟಿನಲ್ಲಿ ಅನೇಕ ಕಾರ್ಯಕ್ರಮಗಳನ್ನ, ಯೋಜನೆಯನ್ನ ತಂದಿರತಕ್ಕಂಥದ್ದು ಮತ್ತು ಅವನ್ನ ಕಾರ್ಯಗತ ಮಾಡಿರುವಂಥದ್ದು. ಅನೇಕ ಉದಾಹರಣೆಗಳನ್ನ ನಾನು ಹೇಳಬೇಕು ಅಂದರೆ, ಉಳುವವನೇ ಭೂಮಿ ಒಡೆಯ, ಮತ್ತು ಮನೆ ಇಲ್ದವ್ರಿಗೆ ಮನೆಯನ್ನ ಕಟ್ಕೊಡುವಂಥದ್ದು, ಮತ್ತು ಸೈಟ್ ಇಲ್ದಿದ್ದವ್ರಿಗೆ ಸೈಟನ್ನು ಕೊಡುವಂಥದ್ದು, ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದಾಗೆಲ್ಲ ಕೂಡ ಒಳ್ಳೆ ಉತ್ತಮವಾದ ಒಂದು ಯೋಜನೆಗಳನ್ನ ಹಾಕೊಳ್ತಾ ಬಂದಿದೆ. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷ ಇದ್ದಾಗಲೇ ಕೂಡ ಈ ಬಗರ್ಹುಕುಂ ಸಾಗುವಳಿ ಅಕ್ಕ ಏನಿದೆ, ಅನೇಕ ರೈತರು ಈ ರಾಜ್ಯದಲ್ಲಿ ಸುಮಾರು ಲಕ್ಷಾಂತರ ರೈತರುಗಳಿಗೆ ಬಗರ್ಹುಕುಂ ಅಕ್ರಮ ಏನು ಗೋಮಾಳ ಜಮೀನಿನಲ್ಲಿ ರೈತರುಗಳು ಅನೇಕ ವರ್ಷಗಳಿಂದ ಉಳುಮೆ ಮಾಡಿಕೊಂಡು ಬರ್ತಾ ಇದ್ರು. ಅವ್ರಿಗೆಲ್ಲರೂ ಕೂಡ ಒಂದು ಸ್ವಾವ ಸ್ವಾವಲಂಬಿ ಜೀವನವನ್ನ ಆ ರೈತರಿಗೆ ಕಲ್ಪಿಸ್ಕೊಡ್ಬೇಕು ಅಂತ ಹಿಂದೆ ಅನೇಕ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳ ಯೋಜನೆಯನ್ನ ಜಾರಿಗೆ ತಂದಿದ್ರು. ಅದೇ ರೀತಿಯಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾಗಲೂ ಕೂಡ, ಕಾಗೋಡು ತಿಮ್ಮಪ್ಪ ಅವರು ಕಂದಾಯ ಸಚಿವರಾಗಿದ್ದಂಥ ಸಂದರ್ಭದಲ್ಲೂ ಕೂಡ ಕಾಗೋಡು ತಿಮ್ಮಪ್ಪ ಅವರು ಈ ಒಂದು ಗೋಮಾಳ ಜಮೀನು ಹೋರಾಟನೇ ಅವರು ಅವ್ರ ಭಾಗದಲ್ಲಿ ಮಾಡಿದ್ರು. ಯಾಕಂದ್ರೆ ಯಾರ್ಯಾರು ಆ ಗೋಮಾಳ ಜಮೀನ ಉಳುಮೆ ಮಾಡ್ಕೊಂಡು ಸಾಗುವಳಿ ಮಾಡ್ತಾ ಇದ್ದಾರೆ, ಅವ್ರಿಗೆಲ್ಲರಿಗೂ ಕೂಡ ಒಂದು ಸರ್ಕಾರದಿಂದ ಅವ್ರಿಗೆ ಒಂದು ದಾಖಲಾತಿಗಳನ್ನು ಒದಗಿಸ್ಕೊಡ್ಬೇಕು, ಅವ್ರ ಹೆಸರಿಗೆ ಖಾತೆಯನ್ನ ಮಾಡಿಸ್ಕೊಡ್ಬೇಕು, ಮತ್ತೆ ಅವ್ರಿಗೆ ಹಕ್ಕುಪತ್ರನ ಇಶ್ಯೂ ಮಾಡಬೇಕು ಅನ್ನೋ ಒಂದು ಹೋರಾಟ ಅವರು ಅನೇಕ ವರ್ಷಗಳಿಂದ ನಡೆದಿತ್ತು. ಅದೇ ರೀತಿಯಲ್ಲಿ ಎರಡ್ ಸಾವಿರದ ಹದಿಮೂರರಿಂದ ಹದಿನೆಂಟರಲ್ಲಿ ಅನೇಕ ಜನರಿಗೆ ಈ ರಾಜ್ಯದಲ್ಲಿ ಹಕ್ಕುಪತ್ರವನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಅನೇಕ ಸರ್ಕಾರಗಳು ಅದು ತದನಂತರ ಬಂದು ಯಾರು ಕೂಡ ಈ ಕಾರ್ಯಕ್ರಮವನ್ನು ಯೋಜನೆಗೆ ತರಲಿಲ್ಲ. ಆದರೆ ಮತ್ತೆ ಕೂಡ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇದೇ ನಮ್ಮ ಕಾಂಗ್ರೆಸ್ ಪಕ್ಷದ ಸಿದ್ದರಾಮಯ್ಯವರು ಮತ್ತೆ ಮುಖ್ಯಮಂತ್ರಿ ಆದರು, ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರಾದರು, ಮತ್ತೆ ಇಲ್ಲಿ ನಮ್ಮ ಮಾಗಡಿ ತಾಲೂಕಿನಲ್ಲೂ ಕೂಡ ನಮ್ಮ ಶಾಸಕರಾದಂಥ ಎಚ್ ಸಿ ಬಾಲಕೃಷ್ಣ ಅವರು ಇಲ್ಲಿ ಗೆದ್ದ ನಂತರ ಈ ಒಂದು ಸಾಗುವಳಿ ಚೀಟಿಯನ್ನ ಈ ಮಾಗಡಿ ತಾಲೂಕಿನ ಎಲ್ಲ ಜನರು ಕೂಡ, ಯಾಕೆಂದ್ರೆ ನಲವತ್ತು ಐವತ್ತು ವರ್ಷದಿಂದ ಸುಮಾರು ಜನ ಇಲ್ಲಿ ಉಳುಮೆಯನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರಿಗೆ ಯಾರಿಗೆ ಕೂಡ ಸರಿಯಾದ ದಾಖಲಾತಿ ಇದುವರೆಗೂ ಮಾಡಿಕೊಡಕ್ಕಾಗಿಲ್ಲ ನಮ್ಮ ನಮ್ಮ ತಾಲೂಕಿನಲ್ಲಿ. ಆದ್ರಿಂದ ಹಿಂದೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಇದೇ ನಮ್ಮ ಶಾಸಕರಾದ ಬಾಲಣ್ಣವರು ಸುಮಾರು ಇನ್ನೂರ ಇಪ್ಪತ್ತೆರಡು ಜನಕ್ಕೆ ಆ, ಸಮಿತಿಯನ್ನ ಅಲ್ಲಿ ಪಾಸ್ ಮಾಡಿದ್ರು. ಆದ್ರೆ ಯಾರೋ ನಮ್ಮ ವಿರೋಧಿಗಳು ಅದಕ್ಕೆ ಸಿಂಗಲ್ ಸೈನ್ ಆಗಿದೆ ಅಂದ್ಬಿಟ್ಟು ಅದನ್ನ ಒಂದು ಇಶ್ಯೂನ ತಗೊಂಡ್ಬಂದು ಅದನ್ನ ತಡೆ ಹಿಡಿದ್ರು. ಅವತ್ತಿನ ಕಾಲದಲ್ಲಿ ತಡೆ ಹಿಡಿದು ಆ ಹಕ್ಕುಪತ್ರಗಳು ನಮ್ಮ ರೈತರಿಗೆ ಈ ನಮ್ಮ ಮಾಗಡಿ ತಾಲೂಕಿನಲ್ಲಿ ಸಿಗ್ಲಿಲ್ಲ. ಅವತ್ತೆಲ್ಲ ಒಂದ್ ಕಡೆ ನಮ್ಮ ಮಾಗಡಿ ತಾಲೂಕಿನ ರೈತರಿಗೆ ಅನ್ಯಾಯ ಆಗಿತ್ತು. ಅದೇ ರೀತಿ ಆ ತರ ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಮತ್ತೆ ನಮ್ಮ ಶಾಸಕರು ಇದೇ ಕ್ಷೇತ್ರದಲ್ಲಿ ಗೆದ್ದಿರೋದ್ರಿಂದ ಮತ್ತೆ ಈ ಒಂದು ಈ ಒಂದು ಸಾಗುವಳಿ ಚೀಟಿಯನ್ನ ಕೊಡ್ಲೇಬೇಕು. ಮತ್ತೆ ಈಗ ಐವತ್ಮೂರು ಅರ್ಜಿ ಐವತ್ತು ಐವತ್ಮೂರಲ್ಲಿ ಹಿಂದೆ ಅರ್ಜಿ ಹಾಕೊಂಡಿದ್ದಾರೆ ಸುಮಾರು ನಮ್ಮ ತಾಲೂಕಿನ ರೈತರುಗಳು. ಆ ಐವತ್ತು ಐವತ್ಮೂರಲ್ಲಿ ಯಾರು ಯಾರು ಅರ್ಜಿ ಹಾಕೊಂಡಿದ್ದಾರೆ ಅವರೆಲ್ಲರೂ ಕೂಡ ಈಗ ನಾವು ಅದನ್ನ ಆನ್ಲೈನ್ ಮುಖಾಂತರ ಮತ್ತೆ ಆ ಅರ್ಜಿಯನ್ನ ಕೊಟ್ಟಿರೋ ಅರ್ಜಿಗಳನ್ನ ಸ್ಕ್ಯಾನಿಂಗ್ ಮಾಡೋ ಮುಖಾಂತರ ಎಲ್ಲ ಡಿಜಿಟೀಕರಣ ಮಾಡಿದ್ದೇವೆ. ಅದನ್ನ ಒಂದು ಆಪ್ ಮುಖಾಂತರ ನಮ್ಮ ಕೃಷ್ಣ ಬೈರೇಗೌಡರು ಒಂದು ಉತ್ತಮವಾದಂತಹ ಒಂದು ಆಪ್ ಅನ್ನ ಸಿದ್ಧಪಡಿಸಿದ್ದಾರೆ. ಆ ಆಪ್ ಮುಖಾಂತರ ಆ ನಮ್ಮ ರೈತರಿಗೆ ಯಾವುದೇ ಈ ಇಷ್ಟು ವರ್ಷ ಆಗಿರ್ತಕ್ಕಂಥ ತೊಂದರೆಗಳು ಈ ಆಪ್ ಮುಖಾಂತರ ಆಗೋದಿಲ್ಲ ಇನ್ನು ಮುಂದೆ. ಯಾಕಂದ್ರೆ ಒಂದ್ಸತಿ ಅದು ಅರ್ಜಿ ಆನ್ಲೈನ್ ಅಲ್ಲಿ ಸ್ಕ್ಯಾನಿಂಗ್ ಆದ್ಮೇಲೆ ಅದು ಹಂತ ಹಂತವಾಗಿ ಅವ್ರಿಗೆ ದುರಸ್ತಿಯಾಗಿ ಪೋಣಿಯಾಗಿ ಅವ್ರಿಗೆ ಪಾಣಿ ಸಿಗೋವರೆಗೂ ಕೂಡ ಅದು ಆ ಆಪ್ನಲ್ಲಿ ಕಂಟಿನ್ಯೂ ಆಗಿ ಅವ್ರಿಗೆ ಯಾವುದೇ ತೊಂದರೆ ಇಲ್ಲದಂಗೆ ಅದು ಕಾರ್ಯಗತ ಆಗ್ತದೆ. ಆದ್ರಿಂದ ನಾವಿವತ್ತೇನಪ್ಪಾ ಅಂದ್ರೆ ಹಿಂದೆ ಸುಮಾರು ಮೂವತ್ ನಲ್ವತ್ತು ವರ್ಷದಿಂದ ಸುಮಾರು ಜನ ನೋಡಿ ಈ ತರ ಐವತ್ಮೂರು ಅರ್ಜಿಗಳನ್ನ ಸುಮಾರು ಜನ ನಮ್ಮ ಮಾಗಡಿ ತಾಲೂಕು ಮಾಗಡಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಸುಮಾರು ಜನ ಹಾಕೊಂಡಿದ್ದಾರೆ. ಆದ್ರೆ ಎಲ್ಲೋ ಕೆಲವು ಕೆಲವರು ಪಾಪ ತಾಲೂಕು ಆಫೀಸ್ನಲ್ಲಿ ಸುಮಾರು ವರ್ಷಗಳಿಂದ ಅಲಿತಾ ಇದ್ದಾರೆ. ಪಾಪ ಅವ್ರಿಗೆ ಎಷ್ಟೋ ಜನಕ್ಕೆ ಪಾಪ ಗೊತ್ತಾಗಲ್ಲ. ಪಾಪ ರೈತರುಗಳು ಯಾರನ್ನ ಮಧ್ಯವರ್ತಿಗಳನ್ನ ಹಿಡ್ಕೊಳ್ಳೋದು, ಅವ್ರಿಗೇನೋ ಸ್ವಲ್ಪ ಏನೋ ಇದು ಮಾಡೋದು, ಯಾರೋ ಪಾಪ ಅದನ್ನ ಬೋಗಸ್ ಮಾಡಿ ಆ ರೈತರಿಗೆ ಮೋಸ ಮಾಡುವಂಥದ್ದು ಆಗೋದ್ ಬೇಡ ಅನ್ನೋ ಉದ್ದೇಶದಿಂದ ನಮ್ಮ ಶಾಸಕರು ಏನ್ ಮಾಡಿದ್ದಾರೆ, ಈ ಅರ್ಜಿ ಐವತ್ಮೂರು ಅರ್ಜಿ ಯಾರು ಹಾಕೊಂಡಿದ್ದಾರೆ ಹಿಂದೆ ಸುಮಾರು ವರ್ಷದಿಂದ ಅವ್ರಿಗೆಲ್ಲರಿಗೂ ಕೂಡ ನಮ್ಮ ಇಲ್ಲಿ ಒಂದು ಪುರಸಭೆ ಕಚೇರಿನಲ್ಲಿ ನಮ್ಮ ಒಂದು ಕಚೇರಿಯನ್ನು ಇಲ್ಲಿ ತೆರೆದು ಕೊಟ್ಟಿದ್ದಾರೆ ನಮ್ಮ ಶಾಸಕರು, ನಮ್ಮ ಮೂರು ಜನ ನಾವು ಕಮಿಟಿ ಮೆಂಬರ್ಗಳು. ಆದ್ರಿಂದ ಇಲ್ಲಿ ಯಾರ್ಯಾರು ರೈತರುಗಳಿಗೆ ಸಮಸ್ಯೆ ಇದೆ ಐವತ್ಮೂರಲ್ಲಿ ಐವತ್ಮೂರು ಅರ್ಜಿ ಯಾರು ಹಾಕೊಂಡಿದ್ದಾರೆ ಅವರೆಲ್ಲರೂ ಕೂಡ ನಮ್ಮ ಕಚೇರಿಗೆ ನೀವು ನಿಮ್ಮ ಹತ್ತಿರ ಯಾವ ಯಾವ ದಾಖಲಾತಿಗಳಿದೆ ಆ ದಾಖಲಾತಿಗಳನ್ನ ನೀವು ಯಾವ್ದಾದ್ರು ನಮ್ಮ ಕೈಗೆ ತಂದು ಕೊಟ್ರೆ ನಾವು ನಿಮ್ಮ ಪರವಾಗಿ ತಾಲೂಕು ಆಫೀಸ್ನಲ್ಲಿ ನಿಮ್ಮ ಪರವಾಗಿ ನಾವು ಅಲ್ಲಿ ನಿಮ್ಮ ಏನೇನು ಸಮಸ್ಯೆ ಇದೆ ಆ ಸಮಸ್ಯೆಗೆ ನಾವು ಪರಿಹಾರನ ಕಲ್ಪಿಸಿಕೊಡೋ ನಿಟ್ಟಿನಲ್ಲಿ ನಾವು ಕೂಡ ಮುಂದುವರಿತೀವಿ. ಮತ್ತೆ ಕೆಲವರಿಗೆ ಹಕ್ಕುಪತ್ರ ಇಶ್ಯೂ ಆಗಿದೆ, ಈ ತರ ಹಕ್ಕುಪತ್ರ ಇಶ್ಯೂ ಆಗಿದೆ ಹಿಂದೆ ಅನೇಕ ವರ್ಷಗಳ ಹಿಂದೆ ಹಕ್ಕುಪತ್ರ ಇದೆ, ಆದ್ರೆ ಖಾತೆ ಆಗಿಲ್ಲ. ಆ ಥರದವರು ಕೂಡ ಅನೇಕ ಜನರು ಸಮಸ್ಯೆ ಇದೆ. ಆ ಹಕ್ಕುಪತ್ರ ಇರೋರು ಕೂಡ ತಂದುಕೊಟ್ರೆ ನಮ್ಮ ಹತ್ರ ಆ ಹಕ್ಕುಪತ್ರಕ್ಕೆ ಖಾತೆ ಮಾಡಿಕೊಡುವಂತ ನಿಟ್ಟಿನಲ್ಲಿ ಕೂಡ ನಾವು ಅಲ್ಲಿ, ಯಾಕಂದ್ರೆ ತಂದ್ಕೊಟ್ಟಷ್ಟೇ ಎಲ್ಲದೂ ಕೂಡ ಇದು ಒರಿಜಿನಲ್ ಅಂತ ನಾವು ಹೇಳಕ್ ಬರಲ್ಲ. ಹಿಂದೆ ಅನೇಕ ಸರಿ ಹಕ್ಕುಪತ್ರಗಳು, ಕೆಲವು ಅರ್ಜಿಗಳು ಬೋಗಸ್ ಆಗಿದೆ. ಆದ್ರೆ ನಾವು ತಂದ್ಕೊಟ್ಟ ತಕ್ಷಣ ಆಗೋಯ್ತು ಅಂತಲೂ ರೈತರು ತಿಳ್ಕೊಂಬಾರ್ದು. ನಮ್ಗೆ ತಂದ್ಕೊಟ್ರೆ ನಾವು ಅದನ್ನ ಜಿನಿಯನ್ನಾಗಿ ಇದೆಯಾ ಇಲ್ವಾ ಅನ್ನೋದು ನಾವು ವೆರಿಫಿಕೇಶನ್ ಮಾಡ್ತೀವಿ. ವಿ ಎ ಕರ್ಕೊಂಡೋಗಿ, ಆರ್ ಐ ಕರ್ಕೊಂಡೋಗಿ, ಮತ್ತೆ ಶಿರಸ್ತದಾರರು, ತಹಸೀಲ್ದಾರ್ ಮುಖಾಂತರ, ಮತ್ತೆ ನಮ್ಮ ಕಮಿಟಿ ಮೂರು ಜನ ಮೆಂಬರ್ಗಳ ಮುಖಾಂತರ ಅದನ್ನ ನಾವು ಸ್ಪಾಟ್ ವೆರಿಫಿಕೇಶನ್ ಮಾಡಿ ಜಿನಿಯನ್ ಆಗಿದ್ರೆ ಆ ಡಾಕ್ಯುಮೆಂಟು ನಮ್ಮ ತಾಲೂಕು ಆಫೀಸ್ನಲ್ಲಿ ಕಡತದಲ್ಲಿ ಇದ್ರೆ ಮತ್ತೆ ಅದು ಕರೆಕ್ಟ್ ಆಗಿದ್ರೆ ಆ ಜಾಗದಲ್ಲಿ ಆ ರೈತ ಎಷ್ಟು ವರ್ಷದಿಂದ ಉಳುಮೆ ಮಾಡ್ಕೊಂಡು ಬರ್ತಾ ಇದ್ದಾನೆ, ಎಷ್ಟು ವರ್ಷದಿಂದ ಸಾಗುವಳಿ ಮಾಡ್ತಾ ಇದ್ದಾನೆ ಅನ್ನೋದು ಕನ್ಫರ್ಮ್ ಆದ್ಮೇಲೆ ನಿಮ್ಗೆ ಹಕ್ಕುಪತ್ರ ಇರೋರಿಗೆ ಖಾತೆ ಮಾಡಿಸ್ಕೊಡ್ತೀವಿ. ಮತ್ತೆ ಅರ್ಜಿ ಹಾಕೊಂಡಿರೋರಿಗೆ ಹಂತ ಹಂತವಾಗಿ ನಿಮ್ಗೆ ಹಕ್ಕುಪತ್ರ ಕೊಡೋ ನಿಟ್ಟಿನಲ್ಲಿ ನಾವು ಕಾರ್ಯಪ್ರವೃತ್ತರಾಗ್ತೇವೆ. ಮತ್ತೆ ಇನ್ನು ಕೆಲವರು ಅರ್ಜಿ ಹಾಕೊಂಡಿದ್ದಾರೆ, ಕೆಲವರು ನೋಡಿ ಈ ತರ ಕಿಮ್ಮತ್ತು ಕಟ್ಟಿರ್ತಾರೆ ಸರ್ಕಾರಕ್ಕೆ. ಅವತ್ತಿನ ಇದರಲ್ಲಿ ಕಿಮ್ಮತ್ತು ಕೂಡ ಅವತ್ತಿನ ಇದರಲ್ಲಿ ಬ್ಯಾಂಕ್, ರಾಜ್ಯ ಸರ್ಕಾರಕ್ಕೆ ಬ್ಯಾಂಕ್ಗಳ ಮುಖಾಂತರ ಆ ಜಮೀನಿಗೆ ಇಷ್ಟು ಅಂದ್ಬಿಟ್ಟು ಕಿಮ್ಮತ್ತನ್ನ ಕಟ್ಟಿರ್ತಾರೆ ಹಣವನ್ನ. ಆ ಥರದ ಏನಾದ್ರು ಯಾರ ಹತ್ರ ನಾವು ದಾಖಲಾತಿ ಇದ್ರೆ ಅದು ತಂದ್ರು ಕೂಡ ನಾವು ಅದಕ್ಕೆ ನಿಮ್ಗೆ ಹಕ್ಕುಪತ್ರ ಕೊಡೋಕೆ ಏನು ನಾವು ಕೆಲಸ ಮಾಡಬೇಕು, ನಾವು ಕಮಿಟಿ ಮೆಂಬರು ನಾವು ಆ ಕೆಲಸವನ್ನ ಮಾಡ್ತೇವೆ. ನಾವು ಯಾಕಂದ್ರೆ ಹಿಂದೆ ಆದ್ರೆ ನಾನು ಒಂದ್ಸತಿ ಅಂದ್ರೆ ನಾನು ಯಾವತ್ತೂ ಮಾಧ್ಯಮದ ಮುಖಾಂತರ ಇದನ್ನ ಹೇಳಿರ್ಲಿಲ್ಲ. ನಾವು ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಮುಖಾಂತರ ನಾನು ಒಂದ್ಸತಿ ಇದೇ ಆಫೀಸ್ನಲ್ಲಿ ನಾನು ಹೇಳಿದ್ದೆ ಇದ್ರ ವಿಚಾರನ. ಆವಾಗ ಸುಮಾರು ನಮ್ಮ ಹತ್ರ ಒಂದು ನೂರೈವತ್ತು ಇನ್ನೂರಕ್ಕೂ ಅಧಿಕ ಅರ್ಜಿಗಳು ಬಂದವು ನಮ್ಮ ಹತ್ರ. ಈಗ ಅದರಲ್ಲಿ ನಾವು ಆಲಯ ಒಂದು ನೂರೈವತ್ತು ಅರ್ಜಿಗಳನ್ನ ಈಗಾಗಲೇ ನಾವು ಅದನ್ನ ಈ ತರ ಬಂದಿರತಕ್ಕಂಥ ಕಂಪ್ಲೇಂಟ್ಸ್ಗಳನ್ನ ಈಗಾಗಲೇ ನಾವು ಅಧಿಕಾರಿಗಳಿಗೆ ಆರ್ ಐ ಮುಖಾಂತರ, ವಿ ಎಗಳ ಮುಖಾಂತರ ಸ್ಪಾಟ್ ವೆರಿಫಿಕೇಶನ್ ಮಾಡೋದಕ್ಕೆ ಈಗಾಗಲೇ ಆ ಅರ್ಜಿಗಳನ್ನ ನಾವು ತಲುಪಿಸಿದ್ದೀವಿ. ಈಗಾಗಲೇ ಅವಾಗಲೇ ಒಂದು ಹಂತಕ್ಕೆ ಬಂದಿದೆ. ಈ ತರ ಏನೇನು ಸಮಸ್ಯೆ ಇದೆ ಅವೆಲ್ಲ ಒಂದು ಹಂತಕ್ಕೆ ಬಂದಿದೆ. ಈಗ ಅವ್ರಿಗೆಲ್ಲ ಯಾರ್ಯಾರು ಕರೆಕ್ಟ್ ಆಗಿದ್ದಾರೆ, ಜಿನಿಯನ್ ಆಗಿದ್ದಾರೆ, ಅವ್ರಿಗೆಲ್ಲ ಕೊಡುವಂತ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೇವೆ. ನಾನು ಮತ್ತೊಮ್ಮೆ ನಮ್ಮ ಮಾಗಡಿ ತಾಲೂಕು, ಮಾಗಡಿ ತಾಲೂಕು ಅನ್ನೋದಕ್ಕಿಂತ ಮಾಗಡಿ ವಿಧಾನಸಭಾ ಕ್ಷೇತ್ರ, ಈಗ ಬಿಡದಿ ಹೋಬಳಿ ಮತ್ತೆ ಕೂಟ್ಕಲ್ ಹೋಬಳಿನೂ ಕೂಡ ನಮ್ಮ ಕಮಿಟಿಗೆ ಬರೋದ್ರಿಂದ, ಈಗ ಮಾಗಡಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿ ಕಮಿಟಿ ಮಾಡಿರೋದ್ರಿಂದ ಆರು ಹೋಬಳಿಯವರು ಕಸಬಾ, ಮಾಡಬಾಳು, ತಿಪ್ಸಂದ್ರ, ಕುದೂರು, ಬಿಡದಿ ಮತ್ತೆ ಕೂಟ್ಕಲ್ ಆರು ಹೋಬಳಿಯವರು ಕೂಡ ಈ ತರ ಸಮಸ್ಯೆ ಇರೋರು ರೈತರುಗಳು ನಮ್ಮ ಕಚೇರಿ ಮಾಗಡಿ ಪುರಸಭೆ ಕಟ್ಟಡದಲ್ಲಿ ಶಾಸಕರ ಕೊರಟೆಯಲ್ಲಿ ನಮ್ಮ ಕಚೇರಿ ಇದೆ. ತಾವು ಯಾವುದೇ ಸಮಸ್ಯೆ ಇದ್ರೂ ನಮ್ಮನ್ನು ತಂದು ಕೊಟ್ರೆ ನಾವು ನಿಮಗೆ ನ್ಯಾಯ ಒದಗಿಸ್ಕೊಡ್ತೀವಿ. ಮತ್ತೆ ಕರೆಕ್ಟ್ ಆಗಿದ್ರೆ ನಿಮಗೆ ಹಕ್ಕುಪತ್ರ ಕೊಡುವಂಥದ್ದು ಹಕ್ಕುಪತ್ರ ಕೊಡಿಸ್ತೀವಿ, ಖಾತೆ ಆಗುವಂಥದ್ದು ಖಾತೆ ಮಾಡಿಸ್ಕೊಡ್ತೀವಿ. ದಯವಿಟ್ಟು ಎಲ್ಲ ರೈತರುಗಳು ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅಂತ ನಾನು ಕಳಕಳಿ ಮನವಿ ಮಾಡ್ತಾ ಇದ್ದೀನಿ.